ಎಲ್ಲಿ ಗಣೇಶ ಇಟ್ಟಿರೋಂಥದ್ದು?
ಅಣ್ಣ, ಇದು ಬಂದು ನಮ್ಮದು ಶ್ರೀ ಗಜಾನನ ಯುವ ಸೇನಾ ಸಮಿತಿ ಅಂದ್ಬಿಟ್ಟು ನಾವು ಇಕ್ಕಿರೋದು ಬಂದು ಹೆಬ್ಬಗೋಡಿಯಲ್ಲಿ ಊರೊಳಗಡೆ ಇಕ್ಕಿರೋದು.
ಹಾಂ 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 ಹಾಂ
ನಾವು ಹದಿಮೂರು ವರ್ಷದಿಂದ ಹುಡುಗರು ಕುಣಿಸ್ಕೊಂಡ್ಬರ್ತಾ ಇದ್ದೀವಿ.
ಹದಿಮೂರು ವರ್ಷಗಳಿಂದ.
ಹದಿಮೂರು ವರ್ಷದಿಂದ ನಾವು ಇಕ್ಕಿರೋದು ಬಂದು ಗಣೇಶ ಹಬ್ಬದ ಏಳನೇ ತಾರೀಕಿಂದ ಹದಿನೈದು ತಾರೀಕು ಒಂಬತ್ತು ಸಾವಿರ ಇಕ್ಕಿದ್ದೀವಿ.
ಹಾಂ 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 ಹ್ಞೂ
ಇವತ್ತು ಲಾಸ್ಟ್ ದಿವಸ ವಿಸರ್ಜನೆ. ನಾವು ಗಣೇಶ ತೊಗೊಂಬಂದಿದ್ದು ಬಂದು ಮದನಪಲ್ಲಿಯ ತೊಗೊಂಬಂದಿದ್ದು.
ಮದನಪಲ್ಲಿ.
ಗಣೇಶ ಗಣೇಶ ನಾವು ತರಬೇಕಂದ್ರೆ ಫಸ್ಟ್ ಒಂದು ತಿಂಗಳ ಮುಂಚೆನೇ ಬುಕ್ ಮಾಡಿ ಅಲ್ಲಿಂದ ಆಮೇಲೆ ಒಂದು ಹದಿನೈದು ದಿವಸದಿಂದ ತೊಗೊಂಬಂದು ಡೆಕೋರೇಷನ್ ಎಲ್ಲ ಮಾಡಿ ಆಮೇಲೆ ಕುಣ್ಸೋದು, ನಾವು ಪ್ರತಿಷ್ಠಾಪನೆ ಮಾಡೋದು.
ಹಾಂ ಹಾಂ ಹದಿಮೂರು ವರ್ಷಗಳಿಂದ ಇದೇ ಥರ ಹೈಟಾದಂಥ ಗಣೇಶನ ಇಡ್ತೀರಾ?
ಇಲ್ಲ, ನಾವು ಚಿಕ್ಕದಿಂದ ದೊಡ್ಡ ಬೆಳೆಸ್ಕೊಂಡ್ ಬರ್ತಾ ಇದೀವಿ
ಇಲ್ಲ ಇಲ್ಲ ಇಲ್ಲ, ಚಿಕ್ಕದಿಂದ ದೊಡ್ಡದು ಬಂದಿರೋದು.
ಎಷ್ಟು ವರ್ಷಗಳಿಂದ ಈ ಥರ ಒಂದು ಹೈಟಾದ ಗಣೇಶನ ಇಟ್ಟಿದ್ದೀರಾ ನೀವು?
ಅಣ್ಣ.
ಇದೇ ಫಸ್ಟ್ ಟೈಮ್ ದೊಡ್ಡದು ಗಣೇಶ.
ಇದೇ ಫಸ್ಟ್ ಟೈಮ್ ದೊಡ್ಡ. ಹೋದ ವರ್ಷ ನಾವು ಹನ್ನೆರಡು ಅಡಿ ಇಕ್ಕಿದ್ರಿ,
ಹೋದ ವರ್ಷ ಹದಿನಾಲ್ಕು ಅಡಿ, ಹದಿನಾಲ್ಕು ಅಡಿ.
ಹಾಂ
ಹೋದ ವರ್ಷ ಹದಿನಾಲ್ಕು ಅಡಿ ಇಕ್ಕಿದ್ರಿ.
ಹಾಂ
ಈ ಸಲ ದೊಡ್ಡದಾಗಿ ಇಕ್ಕೋಣ ಅಂದ್ಬಿಟ್ಟು ಇಪ್ಪತ್ತಡಿ ಇಕ್ಕಿದ್ವಿ ಅಣ್ಣ.
ಎಷ್ಟು ದಿನ ಕಾರ್ಯಕ್ರಮ ಕೊಟ್ರಿ ಈ ಗಣೇಶನ?
ಒಂಬತ್ತು ದಿವಸ ಕೊಟ್ಟಿದ್ದೀವಿ ಅಣ್ಣ.
ಒಂಬತ್ತು ದಿವಸ. ಒಂಬತ್ತು ದಿವಸ.
ದಿನ ದಿನನೂ ಪ್ರತಿದಿನನೂ ಪ್ರಸಾದ ತೀರ್ಥ ಡೈಲಿ ಇರುತ್ತೆ.
ಹಾಂ ಹಾಂ
ಮತ್ತು ಡೈಲಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಆಟ ಓಟಗಳು ಮತ್ತು ಈಗ ರಂಗೋಲಿ ಕಾಂಪಿಟೇಷನು ಎಲ್ಲ ಮಾಡಿಸ್ತಾರೆ.
ಹಾಂ ಹಾಂ ಹೆಬ್ಬಗೋಡಿಯಿಂದ ಈ ಕ್ಯಾಲಸನಹಳ್ಳಿ ಕೆರೆಗೆ ಬರಬೇಕಂತ ಅಂದ್ಬಿಟ್ಟು ಏನು ನಿಮಗೆ ಯಾವ ರೀತಿ ಯೋಚನೆ ಇತ್ತು?
ಯಾವ ರೀತಿ ಏನಿಲ್ಲ, ಬರ್ತಾಯಿದ್ರಿ ನೋಡಿದ್ರಿ.
ಹ್ಞೂ
ಹೋದ್ ಸಲ ಇಲ್ಲಿ ನಮ್ಮವ್ರು ಬಂದು ಇಲ್ಲಿ ಅವ್ರು ಬಿಟ್ಟಿದ್ರು.
ಹ್ಞೂ
ನಾವು ಹತ್ರ ಇರೋದು ಬಂದು ಗಣೇಶ ಮುಳುಗಾಗಿರೋದು ಅಂದ್ರೆ ಇದೊಂದೇ ಕೆರೆ ಇದು.
ಹ್ಞೂ
ಅದು ಬಿಟ್ಟರೆ ನಮ್ಗೆ ಇನ್ಯಾವುದು ಬೇರೆ ಇಲ್ಲ ನಮ್ಮೂರಲ್ಲಿ ಸೂಕ್ತವಾಗಿದೆ ಅಂತ.
ಈ ಸ್ಥಳ ಸೂಕ್ತವಾಗಿ ಇದೆ ಅಂತ ಈ ಗಣೇಶ.
ನಮ್ಮ ಕೆರೆ ಬಂದು ನಮ್ಮ ಕೆರೆದಲ್ಲೂ ನೀರಿಲ್ಲ ಶುದ್ಧವಾಗಿ.
ಶುದ್ಧ ನೀರು.
ಇವಾಗ ಫಸ್ಟ್ ನೀರಿತ್ತು, ಇವಾಗ ಮಳೆ ಬರ್ದಿರೋ ಕಾರಣ ಬತ್ತಾಗಿ ಅಲ್ಲೂ ಬಿಡೋಕ್ಕಾಗಲ್ಲ.
ಹಾಂ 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 ಹಾಂ
ಇವಾಗ ಇರೋ ಸುತ್ತಮುತ್ತ ಕೆರೆದಲ್ಲಿ ಒಂದಿರೋದು ಇದು, ಅದು ಬಿಟ್ಟರೆ ಇನ್ನೊಂದು ಏನಾಗಲ್ಲ.
ಹಾಂ ಹಾಂ
ಅದಕ್ಕೆ ಆಲ್ಟರ್ನೇಟ್ ಸೊಲ್ಯೂಷನ್ ಅದ.
ಹೆನ್ನಾಗರ ಚೆನ್ನಾಗಿಲ್ಲ.
ಅದು ಬಿಟ್ಟರೆ ಅದು ಇವಾಗ ಆಲ್ರೆಡಿ ಅದು ಮುಚ್ಕೊಂಬರ್ತಾರೆ. ನಮ್ಗೆ ಇರೋದು ಬಿಟ್ಟರೆ ಇದು ಒಂದೇ ಇರೋದು ಇವಾಗ. ಅದಕ್ಕೆ ಅದಕ್ಕೆ ಇಲ್ಲಿ ಎತ್ಕೊಂಡಿದ್ದೀವಿ
ಹಾಂ ಹಾಂ ಈ ಕ್ಯಾಲಸನಹಳ್ಳಿ ಗ್ರಾಮಸ್ಥರಿಗೆ ಏನು ಹೇಳ್ತೀರಾ ಈ ಥರ ಒಂದು ಐಟ್ ಗಣೇಶ ತಗೊಂಬಂದು ಇಲ್ಲಿ ಬಿಟ್ಟು ಬಿಡ್ತಾ ಇರೋದು?
ನಾವು. ತುಂಬ ತುಂಬ ಹೃದಯ ಧನ್ಯವಾದ ಹೇಳ್ತೀವಿ. ಯಾಕಂದ್ರೆ ನೀವು ಸಹಕರಿಸಿ ನಾವು ಬಿಡೋಕ್ಕಾಗೋದು. ಯಾಕಂದ್ರೆ ಆಲ್ರೆಡಿ ಇವಾಗ ಪಿ ಒ ಪಿ ಬ್ಯಾನು ಅದು ಇದು ಅಂತಾರೆ.
ಹಾಂ
ನಾವು ಇಕ್ತಾರ ದೇವ್ರಿಗೋಸ್ಕರ ಇಕ್ತಾರೆ, ನಾವು ಪಿ ಒ ಪಿನೇ ಅದು ಇದು ಅಂತ ಇಕ್ತಾರ.
ಹ್ಞೂ
ಯಾಕಂದ್ರೆ ಅದು ಬಂದಿರೋದೆಲ್ಲ ಇವಾಗ ಇವಾಗಿಂದ ಆವಾಗಿಂದ ಕೂಡ್ಸ್ಕೊಂಬಂದ್ಬಿಟ್ಟು ಇವಾಗ ನಾವು ಪಿ ಒ ಪಿನೇ ಇಕ್ಕಬಾರ್ದು ಅದು ಇದು ಅಂದ್ರೆ ಆಗಲ್ಲ.
ಹಾಂ ಹಾಂ
ನಾವು ದೇವ್ರ ಭಕ್ತಿಗೋಸ್ಕರ ಮಾಡ್ತಾ ಇರೋದು, ಅದಕ್ಕೆ ಎತ್ಕೊಂಡ್ಬಂದಿದ್ದೀವಿ ಅಷ್ಟೇ.
ಎಷ್ಟಡಿ ಗಣೇಶ ಅಂತ ಹೇಳಿದ್ರಿ?
ಅಣ್ಣ ಇಪ್ಪತ್ತಡಿ ಅಣ್ಣ.
ಗೌರಮ್ಮ ಎಷ್ಟು ಅಡಿ ಇದೆ?
ಗೌರಮ್ಮ ಅಣ್ಣ, ನಾವು ಗೌರಮ್ಮ ಅದು ಬಂದು ಬೇರೆ ಥರ ಮಾಡ್ಸಿದ್ರಣ್ಣ. ನಿಂತ್ಕೊಂಡಿರೋ ಥರ ಗಣ ಗೌರಿ ನಿಂತ್ಕೊಂಡಿರೋ ಫೋಟೋ ಇದೆ, ಬೇಕಾದ್ರೆ ತೋರಿಸ್ರಿ ಯಾವ್ದಾದ್ರು ಫೋನಲ್ಲಿ ಒಂದು.
ಗೌರಮ್ಮ ಎಷ್ಟು ಎಷ್ಟು ಅಡಿ ಇದೆ ಇದು?
ಅಣ್ಣ ಗೌರಮ್ಮ ಬಂದು ನಾವು ತಂದಿರೋ ಬಂದು ಸದ್ಯಕ್ಕೆ ಮೂರು ಅಡಿ ಇದೆ.
ಹಾಂ,
ನಾವು ಅದನ್ನ ಮಾಡಿದ್ ಬಂದು ಐದು ಅಡಿಯಾಗಿ ಮಾಡಿದ್ರು ಅಣ್ಣ.
ಇದು ಐದು ಅಡಿ ಇದೆ.
ಐದು ಅಡಿ ಇದೆ.
ಹಾಂ,
ಏ ಬಾರ ಫ್ಲಾಶ್ ಹಾಕೋಣ. ಕಸ ಡೈಲಾಗ್
ಇರಿ ಇರಿ ಹೇಳ್ತೀನಿ, ಇರಿ ಹೇಳ್ತೀನಿ.
ಕಡೆಯಲ್ಲೇ ಕಡೆಗೆ ತೈರಿ.
ತೈರಿ ತೈರಂಗ್ ಕೊಡೋಣ.
ಅವ್ನು ನೋಡು ಹಿಂದೆ ಹಿಂದೆ ಟಾರ್ಚ್ ಹಾಕ್ತಾವ್ನೆ.
ಗಜಾನನ ಯುವ ಸೇನೆಕ್ಕೆ, ಗಜಾನನ ಯುವ ಸೇನೆಕ್ಕೆ.
ಹಾಂ, ಘೋಷಣೆ ಮಾಡಿ.
ಗಣೇಶಕ್ಕೋಸ್ಕರ ಇನ್ನೊಂದು ಸಪರೇಟ್ ಟ್ರಾಲಿ ಬೇರೆ ಮಾಡ್ಸಿದ್ದೀವಿ.
ನೀನೇನು
ಎಷ್ಟು ಖರ್ಚಾಯ್ತು, ಹೆಂಗ್
ಹಾಂ,
ಪಕ್ಕದಲ್ಲೇ ಬಾ ಇದ್ ಕಡೆ.
ಮಾಡಿದ್ ಹೆಂಗ್ ಮಾಡ್ಸಿದ್ವಿ ಅಂತ
ಈ ಗಣೇಶ ತರೋದಕ್ಕೆ ಟ್ರಾಲಿ ಬಗ್ಗೆ ಹೇಳಿ.
ಈಗ ನಾವು ತಂದಿರೋ ಈ ಸಲ ಇಪ್ಪತ್ತಡಿ ಗಣೇಶ ಅಣ್ಣ.
ಹಾಂ
ಇವಾಗ ನಾವು ಟ್ಯಾಕ್ರಿ ಮೇಲೆ ಅದಕ್ಕೆ ರೈಟ್ ಆಗುತ್ತೆ ಅಂದ್ಬಿಟ್ಟು ಅದಕ್ಕೋಸ್ಕರ ನಾವು ಸಪ್ರೇಟ್ ಟ್ರಾಲಿ ಮಾಡಿಸಿದ್ದೀವಿ.
ಹಾಂ ಹಾಂ ಹಾಂ
ಇದು ಮೂರು ಅಡಿ ಹೈಟ್ ಬರುತ್ತೆ,
ಹಾಂ ಹಾಂ
ಅಗಲ ಬಂದು ಎಂಟು ಅಡಿ ಇದೆ, ಉದ್ದ ಬಂದು ಏಳು ಅಡಿ ಇದೆ.
ಹಾಂ ಹಾಂ ಸಪ್ರೇಟ್.
ಗಣೇಶ ಗೊತ್ತಂದ್ರೆ ಸಪ್ರೇಟ್ ಮಾಡಿಸಿದ್ದೀವಿ.
ನೀವು ಓನಾಗಿ ನಿಮ್ಮ ಯು ಏನು ಯುವಕರಿದ್ರೆ
ನಮ್ಗೆ ನಾವು ಸಂಘಕ್ಕೋಸ್ಕರ ಮಾಡಿದ್ವಿ. ಹೌದಣ್ಣ,
ನಾವೆಲ್ಲರೂ ದುಡ್ಡು ಹಾಕಿ ಮಾಡ್ಸಿರೋದು.
ಮಾಡಿರೋದು.
ಸಂಘಗೋಸ್ಕರ ಮಾಡಿಸಿರೋದು.
ಹಾಂ ಹಾಂ ಆದರೆ ನೀನು ವರ್ಷ ವರ್ಷ ಅದನ್ನು ನೀವು ಇಟ್ಕೊಂಡು.
ವರ್ಷ ವರ್ಷ ಅದನ್ನೇ ಯೂಸ್ ಮಾಡ್ತೀವಿ.
ವರ್ಷ ವರ್ಷ ಇನ್ನ ಫುಲ್ ಪೀಳಿಗೆ ಅದನ್ನ ಯೂಸ್ ಮಾಡ್ತಾರೆ.
ಯಾರಾದ್ರು ನಮ್ಮ ಬೇರೆ ನಮಗೆ
ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಮ್ಮ ಪೀಳಿಗೆ ಯೂಸ್ ಮಾಡ್ತಾರೆ.
ಹಾಂ ಹಾಂ ಈಗ ಈ ಗಣೇಶನ ಯಾವ ರೀತಿ ಈ ಕೆರೆನಲ್ಲಿ ಬಿಡ್ತೀರಾ ನೀವು?
ಅಣ್ಣ ಇವಾಗ ಯಾಕಂದ್ರೆ ನಾವು ಗಣೇಶ ಇರೋದು ಬಂದು ಮೂರು ಟನ್ ಇದೆ, ನಾವು ಕೈಯಲ್ಲೆಲ್ಲೂ ಬಿಡೋಕ್ಕಾಗಲ್ಲ, ಅದಕ್ಕಂತಾನೆ ಕ್ರೇನ್ ಕರ್ಸ್ತಾ ಇದೀವಿ, ಕ್ರೇನಿಂದ ಬಿಡ್ತೀವಿ, ಕ್ರೇನಿಂದ ಬಿಡ್ತೀವಿ.
ಪ್ಲ್ಯಾನ್. ಹಾಂ ಹಾಂ ಕ್ರೇ ಕ್ರೈನಿಂದ ಬಿಡುತ್ತೆ. ಓಕೆ,
ಯಾಕೆ ಅದು ಇನ್ನೊಂದು ಇವಾಗ ರಾತ್ರಿ ಕತ್ತಲಾಗಿರೋ ಕಾರಣ ನಾವು ಯಾರು ಇಳಿಯೋಕ್ಕೂ ಆಗಲ್ಲ. ಅದು ಅದು ಏನದು ಇಷ್ಟು ಮಾಡ್ಕೊಂಬಂದು ತಿರ್ಗಿ ಏನೋ ಸಣ್ಣ ಪುಟ್ಟದಲ್ಲಿ ಆದರೆ ಹೆಚ್ಚು ಕಮ್ಮಿ ಆಗುತ್ತೆ ಅಂದ್ಬಿಟ್ಟೆ
ನಿಜ ನಿಜ ನಿಜ.
ನಿನ್ ಮಕ ಮಾತ್ರ ಕಾಣಿಸ್ತಾ ಇರೋದು.
ಕ್ರೇನ್ ಕರ್ಸೋದು.
ಹಾಂ ಹಾಂ ನೋಡಿ, ಈ ಗಣಪತಿಗೆ ಕಿರೀಟನೇ ಸಪ್ರೇಟ್ ಇದೆ.
ಗಣಪತಿ ಬಂದ್ಬಿಟ್ಟು ಹದಿನೆಂಟಿದೆ,
ಈ ಕಿರೀಟ ಎಷ್ಟು ಅಡಿ ಇದೆ ಅಂದಾಜು?
ಕಿರೀಟನ ಸಪ್ರೇಟ್ ಇದೆ. ಎರಡು ಅಡಿ ಇದೆ, ಎರಡು ಎರಡೂವರೆ ಅಡಿ ಇದೆ, ಎರಡೂವರೆ ಇದೆ.
ಎರಡೂವರೆ ಅಡಿ ಇದೆಯಾ? ಹಾಂ ಹಾಂ ಹಾಂ
ಕಿರೀಟ ಇಟ್ಟರೆ ನಾವೆಲ್ಲೂ ಪಾಸ್ ಆಗಕ್ಕಾಗಲ್ಲ ನಮ್ಮ ಏರಿಯಾದಲ್ಲಿ.
ಈ ಕಿರೀಟ ಬಂದು ಎರಡೂವರೆ ಅಡಿ ಇದೆ ಅಂತೆ. ತುಂಬ ಅದ್ಭುತವಾಗಿ ಹೆಬ್ಬಗೋಡಿ ನಗರಸಭೆ ಯುವ ಇದು ವಿನಾಯಕ ಯುವಕ ಸಂಘದವರು ಬಹಳ ಅದ್ಭುತ.
ಶ್ರೀ ಗಜಾನನ ಯುವ ಸೇನಾ ಸಮಿತಿ ಯುವಕರು, ಶ್ರೀ ಗಜಾನನ ಯುವ ಸೇನಾ ಸಮಿತಿ ಯುವಕರು,
ಹಾಂ ಹಾಂ ಹಾಂ.
ನಾವು ಯಾವಾಗ ಬರ್ತೀವಿ, ನಾವು ಏನೋ ನಾವೇ ಬಂದು ನಾವೇ ಬಂದು ನಮ್ಗೆ ಇಷ್ಟೆಲ್ಲ ತುಂಬ ಸಹಕಾರ ಕೊಟ್ಟಿರೋದು ಬಂದು ನಮಗೆ ಫಸ್ಟು ಹೆಬ್ಬಗೋಡಿ ಪೊಲೀಸ್ ಠಾಣೆಯವರು, ನಮ್ಮ ಆರಕ್ಷಕರು, ಮತ್ತು ಎರಡನೇ ಬಂದು ನಮ್ಮ ನಗರಸಭೆ ಇಂದ, ಮತ್ತು ಮೂರನೇ ಬಂದು ಬೆಸ್ಕಾಂ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ನಮ್ಮ ಸಂಘದ ಕಡೆಯಿಂದ ಅವರು ತುಂಬ ಹೆಲ್ಪ್ ಆಗಿದೆ. ಅದರಿಂದ ಅವ್ರಿಗೆ ಒಂದು ಅಭಿನಂದನೆ ತಿಳಿಸ್ತಾ ಇದ್ದೀನಿ ನಮ್ಮ ಕಡೆ.
ಗ್ಲಾಸ್ ತೆಗಿಯೋ ಹೋಗಿದ್ದಿ.
ಶ್ರೀ ಗಜಾನನ ಯುವ ಸೇವಾ ಸಮಿತಿಗೆ, ಶ್ರೀ ಗಜಾನನ ಯುವ ಸೇವಾ ಸಮಿತಿಗೆ, ಶ್ರೀ ಗಜಾನನ ಯುವ ಸೇವಾ ಸಮಿತಿಗೆ.
ವಿಜಯ್ ತಾಸಾಗೆ.
ನೀನ್ ಯಾಕೆ ಲಾಸ್ಟಲ್ಲಿ?